ನಮಗೆ ತುಂಬ ದಿನದಿಂದ ಮಸೀದಿಗೆ ಬರಬೇಕು ಅನ್ನಿಸ್ತಿತ್ತು.
And I like the most is the namaz. It was very energetic and nice.
ಎಷ್ಟೋ ಜನಕ್ಕೆ ತಪ್ಪು ಕಲ್ಪನೆಗಳು ಏನೇನಿರುತ್ತೆ ಅದನ್ನೆಲ್ಲ ಹೋಗಲಾಡ್ಸೋಕ್ಕೆ ಒಂದು ಒಳ್ಳೆಯ ಒಂದು ಇನಿಷಿಯೇಟಿವ್ ಇದು ಅಂತ ನ- ನನ್ನ ಭಾವನೆ ಇದು.
ಹೇಗೆ ಚರ್ಚಿಗೆ ಹೋಗ್ತೀವಿ, ಆ, ಮಂದಿರ್ಗೂ ಹೋಗ್ತೀವಿ, ಮಸೀದಿಗೂ ಬರ್ತೀವಿ. ನಮ್ಮಲ್ಲಿ ಆ ಭಯದ ವಾತಾವರಣ ಇದುವರೆಗೂ ಬಂದಿಲ್ಲ.
ನಾವು ಯಾವತ್ತೂ ಬಂದು ಮಸೀದಿ ನೋಡಿರಲಿಲ್ಲ. ಅದರಿಂದ ಇವಾಗ ನೋಡಿದ್ರಿಂದ ತುಂಬಾನೇ ಖುಷಿ ಆಯಿತು. ಎಲ್ಲ ದೇವರು ಒಂದೇ, ಎಲ್ಲ ರಕ್ತನೂ ಒಂದೇ ಅಲ್ವಾ?
ಸೌಹಾರ್ದದ ಪರಂಪರೆಯನ್ನು ಉಳಿಸಲಿಕ್ಕೆ ಈ ಮಸೀದಿ, ಮಂದಿರ, ಚರ್ಚ್, ಗುರುದ್ವಾರಗಳು ಇದು ಮುಂದಾಗಬೇಕು.
ಇದನ್ನು ನನಗನ್ಸೋದು ಚರ್ಚ್ನವರು ಮಾಡಬೇಕು, ದೇವಸ್ಥಾನಗಳವರು ಮಾಡಬೇಕು.
ನಮಗೆ ತುಂಬ ದಿನದಿಂದ ಮಸೀದಿಗೆ ಬರಬೇಕು ಅನ್ನಿಸ್ತಿತ್ತು. ನೋಡೋಣ ಯಾವ ಥರ ಇದೆ, ಹೇಗಿದೆ ಅಂತ ನೋಡೋಣ ಅಂತಲೇ ಅನ್ನಿಸ್ತಿತ್ತು. ನಮ್ಮ ಪಾರ್ಕಲ್ಲಿ ಇವರು ಎಲ್ಲ ಬೆಳಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು, ಬನ್ನಿ ಎಲ್ಲ ಚೆನ್ನಾಗಿದೆ ನೋಡಿರಂತೆ ಅಂತ ಹೇಳಿದ್ರು. ಬಂದ್ರಿ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ಖುಷಿ ಆಯಿತು. ಅಂದರೆ ನಾವು ಇಲ್ಲೇ ಇದ್ದು ನಾವು ಯಾವತ್ತೂ ಬಂದು ಮಸೀದಿ ನೋಡಿರಲಿಲ್ಲ. ಅದರಿಂದ ಇವಾಗ ನೋಡಿದ್ರಿಂದ ತುಂಬಾ ಖುಷಿ ಆಯಿತು. ಚೆನ್ನಾಗಿ ಇಟ್ಕೊಂಡಿದ್ದಾರೆ, ತುಂಬಾ ಕ್ಲೀನಾಗಿದೆ, ಖುಷಿ ಆಯಿತು. ಗೊತ್ತಿತ್ತು ಮಸೀದಿ ಎಲ್ಲ ಈ ಥರ ಇದು ಚೆನ್ನಾಗಿದೆ ಅಂದ್ಬಿಟ್ಟು, ಆದರೆ ನೋಡಿರಲಿಲ್ಲ. ಆದರೆ ಖುಷಿ ಇವಾಗ ನೋಡಿದ್ರಿಂದ ನಮಗೆ ಸಂತೋಷ ಆಗ್ತಾಯಿದೆ. ಓ, ನಮ್ಮನ್ನು ನಾವು ಕ ಎಲ್ಲ ಲೇಡೀಸ್ ಎಲ್ಲ ಬರ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ಈಗ ನೋಡಿದ್ರೆ ಲೇಡೀಸ್ ಎಲ್ಲ ಬರ್ತಾರೆ ಅಂದಿದ್ರೆ ನಮಗೆ ಒಂಥರ ನಮಗೂ ನೋಡೋ ಅಂಥ ಭಾಗ್ಯ ಬಂತು ಅಂತ ಅನಿಸುತ್ತೆ. ಎಲ್ಲ ದೇವರು ಒಂದೇ, ಎಲ್ಲ ರಕ್ತನೂ ಒಂದೇ ಅಲ್ವಾ? ನಾವು ಒಗ್ಗಟ್ಟಲ್ಲಿ ಇರಬೇಕಷ್ಟೆ ಅಲ್ವಾ? ಒಗ್ಗಟ್ಟಲ್ಲಿದ್ದು ನಾವು ಕ್ಲೀನಾಗಿದ್ದರೆ ಏನು ತೊ ಸಮಸ್ಯೆ, ಎಲ್ಲ ದೇವರು ಒಂದೇ ಅಂತಲೇ ನಾವು ತಿಳ್ಕೊಂಡಿರೋದು.
ತುಂಬ ಒಳ್ಳೆಯ ಅನುಭವ ನನಗೆ. ನನ್ನ ಸ್ಟೂಡೆಂಟ್ ಇಲ್ಲಿಗೆ ಕರ್ಕೊಂಬಂದಿದ್ದು. ಇಲ್ಲಿ ನನಗೆ ಆ, ಮ- ಮಸೀದಿ ಎಲ್ಲ ನೋಡಿದಾಗ ತುಂಬ ಒಂಥರ ಪ್ರಶಾಂತವಾಗಿತ್ತು. ಅಲ್ಲಿ ಮುಸ್ಲಿಮ್ಸ್ ಯಾವ ಥರ ಆ, ಹೇಗೆ ನಮಾಜ್ ಮಾಡ್ತಾರೆ ಮತ್ತು ಹೇಗೆ ಪ್ರೇಯರ್ ಮಾಡ್ತಾರೆ ಇತ್ಯಾದಿಗಳೆಲ್ಲ ಅದ್ರ ಬಗ್ಗೆ ಎಲ್ಲ ನನಗೆ ಒಂದು ಮಾಹಿತಿಯನ್ನು ಕೊಟ್ಟರು. ಇಲ್ಲ, ನನಗೆ ಇಸ್ಲಾಂ ಬಗ್ಗೆ ನಾನು ಒಂದು ಸ್ವಲ್ಪ ಸ್ಟಡಿ ಮಾಡಿದ್ರಿಂದ ನನಗೆ ಮುಕ್ಕಾಲು ಮೂರ್ಪಾಲೆಲ್ಲ ಆ, ಗೊತ್ತಿತ್ತು. ಅದನ್ನು ಒಂಥರ ಪುನ ಪುನರಾವರ್ತಿ ಆಯ್ತು ಅದು ನನಗೆ. ಮತ್ತು ಇನ್ನು ಕೆಲವರು ಮ್, ಇಲ್ಲಿ ನನ್ನ ಬೇರೆ ಬೇರೆ ಜನಗಳ ಜೊತೆ ಎಲ್ಲ ಮಾತಾ ಮಾತಾಡಿದಾಗ ಒಂಥರ ಚೆನ್ನಾಗಿ ಅನ್ನಿಸ್ತು ನನಗೆ. ಇದು ಇದು ಒಂದು ಒಳ್ಳೆ stand taken by the people of the masjid. ಏನು ಅಂತಂದರೆ ಇದು ಆ, ಎಷ್ಟೋ ಜನಕ್ಕೆ ತಪ್ಪು ಕಲ್ಪನೆಗಳು ಏನೇನಿರುತ್ತೆ ಅದನ್ನೆಲ್ಲ ಹೋಗಲಾಡ್ಸೋಕ್ಕೆ ಒಂದು ಒಳ್ಳೆಯ ಒಂದು ಇನಿಷಿಯೇಟಿವ್ ಇದು ಅಂತ ನ- ನನ್ನ ಭಾವನೆ ಇದು.
ನಮಗೆ ಆ ಒಂದು ಇದು ಡಿಫರೆನ್ಸ್ ಗೊತ್ತಾಗಲಿಲ್ಲ. ನಾವೀಗ ಹೇಗೆ ಚರ್ಚಿಗೆ ಹೋಗ್ತೀವಿ, ಆ, ಮಂದಿರ್ಗೂ ಹೋಗ್ತೀವಿ, ಮಸೀದಿಗೂ ಬರ್ತೀವಿ. ನಮ್ಮಲ್ಲಿ ಆ ಭಯದ ವಾತಾವರಣ ಇದುವರೆಗೂ ಬಂದಿಲ್ಲ. ಯಾಕಂದರೆ ಇದು ನಮ್ಮನೆ, ಇದು ಒಂದು ದೇವಾಲಯ ಅಂದಮೇಲೆ ಒಂದು ವಿಶ್ವಾಸ, ಒಂದು ಭಕ್ತಿ, ಶ್ರದ್ಧೆ ಇದೆ. ನಮ್ಮ ಮನೆ ಅಂತ ತಿಳ್ಕೊಂಡೇ ನಾವು ಬರ್ತಾ ಇದ್ವಿ. ಇದು ಯಾ ಇಲ್ಲಿ ಯಾವುದೇ ಒಂದು ಒಂದು ಅಡ್ಡಿ ಇಲ್ಲ ಅಥವಾ ಯಾವುದೇ ಒಂದು ರಿಸ್ಟ್ರಿಕ್ಷನ್ಸ್ ಏನಿಲ್ಲ. ಡೋರ್ಸ್ ಎಲ್ಲ ಓಪನ್ ಇರುತ್ತೆ, ಯಾವತ್ತೂ ಕ್ಲೋಸ್ ಆಗಿಲ್ಲ. ನಾವು ಬರುವಾಗ ಯಾವತ್ತೂ ಡೋರ್ಸ್ ಏನು ಕ್ಲೋಸ್ ಆಗಿಲ್ಲ. ಸೊ ಸೆಕ್ಯೂರಿಟಿ ಇರ್ತಾರೆ. ನಮ್ಮ ಪಾಡಿಗೆ ನಾವು ಬಂದು ಇಲ್ಲಿ ಕುಳಿತುಕೊಂಡು ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸು ನಾವು ಪ್ರೇಯರ್ ಮಾಡಿಕೊಂಡು ಹೋಗ್ತಾ ಇದ್ವಿ.
ಇವತ್ತು Bengaluru ಇನ Jayanagar ದ ಮಸೀದಿ ಬಿಲಾಲ್ನಲ್ಲಿ ಇವತ್ತು ಮಸೀದಿ ದರ್ಶನ ಅಂತೇಳಿ ಇಟ್ಕೊಂಡಿದ್ದೇವೆ. ಈ ಹಿಂದೆಯೂ ಕೂಡ ನಾವು ಬಹಳಷ್ಟು ಕಡೆಯಲ್ಲಿ ಮಸೀದಿ ದರ್ಶನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೆವು. ಇಡೀ ದೇಶಾದ್ಯಂತ ಎಲ್ಲ ಕಡೆ ಈ ಮಸೀದಿ ದರ್ಶನ ಕಾರ್ಯಕ್ರಮಗಳು ಆಗಬೇಕು ಹೇಳುವಂಥದ್ದು ನಮ್ಮ ಇಚ್ಛೆ. ಯಾಕೆ ಅಂದರೆ ಈ ದೇಶಕ್ಕೆ ಒಂದು ಸೌಹಾರ್ದದ ಪರಂಪರೆ ಇದೆ. ಆ ಸೌಹಾರ್ದದ ಪರಂಪರೆಯನ್ನು ಉಳಿಸಲಿಕ್ಕೆ ಈ ಮಸೀದಿ, ಮಂದಿರ, ಚರ್ಚ್, ಗುರುದ್ವಾರಗಳು ಇದು ಮುಂದಾಗಬೇಕು. ಯಾಕಂದರೆ ಈ ದೇಶದಲ್ಲಿ ಅತ್ಯಧಿಕ ಜನ ಇರುವಂಥದ್ದು ಧರ್ಮವನ್ನು ಅನುಸರಿಸುವವರು, ಧರ್ಮದ ಮೇಲೆ ನಂಬಿಕೆ ಇರುವವರು ಮತ್ತು ಇವತ್ತು ಈ ದೇಶವನ್ನು ಧರ್ಮದ ಆಧಾರದ ಮೇಲೆ ಅಧರ್ಮಕ್ಕಾಗಿ ಇವತ್ತು ಈ ದೇಶವನ್ನು ಒಡೆಯುವಂತಹ ಪ್ರಯತ್ನಗಳು ಈ ದೇಶದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಆ್ಯಕ್ಚುಲಿ ಅವರು ಧರ್ಮಾತೀತರು ಅಲ್ಲ, ಅವರು ಅವರು ಧರ್ಮದ್ರೋಹಿಗಳು. ಧರ್ಮ ಯಾವಾಗಲೂ ಮನುಷ್ಯನನ್ನು ಜೋಡಿಸ್ಲಿಕ್ಕಾಗಿ ಬಂದಿರುವಂಥದ್ದು. ಧರ್ಮದ ಕರ್ತವ್ಯವೇನು, ಧರ್ಮದ ದೌತ್ಯ ಏನು ಹೇಳಿದರೆ ಅದು ಮನುಷ್ಯ ಮನುಷ್ಯರನ್ನು ಜೋಡಿಸುವಂಥದ್ದು ಮತ್ತು ಆ ಎಲ್ಲ ಮನುಷ್ಯನನ್ನು ದೇವರೊಂದಿಗೆ ಜೋಡಿಸುವಂಥದ್ದು ಧರ್ಮದ ಕರ್ತವ್ಯ ಮತ್ತು ಧರ್ಮದ ದೌತ್ಯ. ಇದಕ್ಕಾಗಿಯೇ ಧರ್ಮ ಇರುವಂಥದ್ದು. ನಮ್ಮ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಇಂತಹದೇ ಕಾರ್ಯಕ್ರಮಗಳು ಮಂದಿರಗಳಲ್ಲಿ, ಮಠಗಳಲ್ಲಿ, ಚರ್ಚ್ಗಳಲ್ಲಿಯೂ ಕೂಡ ಆಗಬೇಕು. ಒಂದು ಸೌಹಾರ್ದದ ಪರಂಪರೆಯನ್ನು ಈ ಧರ್ಮಾಧಾರಿತದ ಮೂಲಕ ಉಳಿಸ್ ಉಳಿಸಲಿಕ್ಕೆ ಸಾಧ್ಯ ಉಂಟು. ಯಾರು ಧರ್ಮವನ್ನು ನಂಬ್ತಾರೋ, ಯಾರಿಗೆ ಧರ್ಮದ ಮೇಲೆ ಅಚಲ ನಂಬಿಕೆ ಇದೆಯೋ ಆ ಜನರು ಮುಂದೆ ಬರಬೇಕು. ಮಸೀದಿಗಳಲ್ಲಿ ಏನು ನಡೀತದೆ, ಮಂದಿರಗಳಲ್ಲಿ ಏನು ನಡೀತದೆ, ಚರ್ಚ್ಗಳಲ್ಲಿ ಏನು ನಡೀತದೆ, ಮತ್ತೆ ನಮ್ಮ ಬಾಂಧವ್ಯಗಳನ್ನು ಅದು ಹೇಗೆ ಜೋಡಿಸ್ತದೆ, ಮತ್ತೆ ಧರ್ಮದ ಉದ್ದೇಶ ಮತ್ತು ದೌತ್ಯವನ್ನು ನಾವು ಎಲ್ರಿಗೆ ತೋರಿಸಬೇಕು.
ಒಂದು ಮಸೀದಿ ಇರ್ಬೋದು, ದೇವಸ್ಥಾನ ಇರ್ಬೋದು, ಅದು ತುಂಬ ಪ್ರೈವೇಟ್ ಅಲ್ಲ, ಅದು ಸಾರ್ವಜನಿಕ ಸ್ಥಳ. ಅದು ಪ್ರೈವೇಟ್ ಅಂತ ಭಾವಿಸ್ಕೊಂಡಿರೋದೇ ಭಾಳ ತಪ್ಪು. ಅದರಿಂದ ಇದಕ್ಕೆ ಸಾರ್ವಜನಿಕರಿಗೆ ಮುಕ್ತ ಪ್ರವೇಶ ಇರುವಂತಹ ಒಂದು ವ್ಯವಸ್ಥೆ ಇದೆಯಲ್ಲ, ಅದು ಭಾಳ ಒಳ್ಳೆಯದು. ಇನ್ನು ಆ ಧರ್ಮಕ್ಕೆ ಸಂಬಂಧಪಡದೆ ಬೇರೆಯವರು ಬಂದವ್ರಿಗೆ ಈ ಧರ್ಮದ ಬಗ್ಗೆ ಒಂದು ತಿಳುವಳಿಕೆಯನ್ನು, ಆ ಧರ್ಮದ ಉನ್ನತ ಆದರ್ಶಗಳೇನು, ಅದರ ಆಚರಣೆಗಳೇನು, ಆ ಧರ್ಮದ ಸಾಮಾಜಿಕ ವ್ಯವಸ್ಥೆ ಯಾವ ಥರದ್ದು, ಇದನ್ನೆಲ್ಲ ವಿವರಿಸಿ ಹೇಳೋದು ಇದೆಯಲ್ಲ, ಅದು ಅನೇಕ ತಪ್ಪು ಅಭಿಪ್ರಾಯಗಳನ್ನು ಹೋಗಲಾಡಿಸುತ್ತೆ. ಅದರಿಂದ ವಿಶೇಷವಾಗಿ ಇಂಥ ಒಂದು ಕಾರ್ಯಕ್ರಮ ಎಲ್ಲ ಧರ್ಮದವರು ತಮ್ಮ ಧರ್ಮವನ್ನು ಬೇರೆಯವರಿಗೆ ಪರಿಚಯ ಮಾಡಿಕೊಡೋ ಕಾರಣಕ್ಕಾಗಿ, not that ಅವ್ರನ್ನ ಅಟ್ರ್ಯಾಕ್ಟ್ ಮಾಡೋದಕ್ಕಲ್ಲ, ಪರಸ್ಪರ ತಿಳುವಳಿಕೆಯ ಅಗತ್ಯ ಇದೆ. ಪರಸ್ಪರ ತಿಳುವಳಿಕೆ ಇಲ್ಲದೆ, ಒಂದು ಕ ಒಂದು ಸಂವಾದ ಇಲ್ಲದೆ ಅನೇಕ ತಪ್ಪುಗಳಾಗಿದ್ದಾವೆ. ಸಮುದಾಯಗಳ ನಡುವೆ ಅಪನಂಬಿಕೆಗಳು, ತಪ್ಪು ತಿಳುವಳಿಕೆಗಳು, ಅಪಪ್ರಚಾರಗಳು ಇವೆಲ್ಲವೂ ಯಾಕೆ ಆಗ್ತವೆ ಅಂತಂದರೆ ಪರಸ್ಪರ ಇಂಟರ್ಯಾಕ್ಷನ್ ಇಲ್ಲದೆ ಇರೋದರಿಂದ. ಅಂಥ ಒಂದು ಇಂಟರ್ಯಾಕ್ಷನ್ ಹೆಚ್ಚೆಚ್ಚಾಗಬೇಕು. ಆ ದೃಷ್ಟಿಯಿಂದ ಈ ಮಸೀದಿ ದರ್ಶನ ಇದೆಯಲ್ಲ ಏನು, ಇದನ್ನು ನನಗನ್ಸೋದು ಚರ್ಚ್ನವರು ಮಾಡಬೇಕು, ದೇವಸ್ಥಾನಗಳವರು ಮಾಡಬೇಕು.